ಮೊದಲನೇದಾಗಿ ಎಲ್ಲ ಚನ್ನರಾಯಪಟ್ಟಣ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ನೂತನ ಪದಾಧಿಕಾರಿಗಳಿಗೆ ವಿಶ್ವ ಹಿಂದೂ ಪರಿಷತ್ ಹಾಸನ ಜಿಲ್ಲೆಯ ವತಿಯಿಂದ ಹಾರ್ದಿಕ ಅಭಿನಂದನೆಗಳು. ನಿಮ್ಮೆಲ್ಲರ ನೇತೃತ್ವದಲ್ಲಿ ಇಡೀ
ಹೇಳಿ ನಮ್ಮ ಹಾಸನ ವಿಭಾಗದ ಕಾರ್ಯದರ್ಶಿಗಳಾಗಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಹಾಸನ ವಿಭಾಗ ಕಾರ್ಯದರ್ಶಿಗಳು ಮತ್ತು ಅವರು ಶ್ರೀಯುತ ರಮೇಶಣ್ಣ ಅಂತ ಹೇಳಿ, ರಮೇಶ್ ಬೆಕ್ಕ, ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ಜಿಲ್ಲಾಧ್ಯಕ್ಷರು.
ರಮೇಶ್ ಬೆಕ್ಕ.
ಮತ್ತು ಇವರು ಜಯರಾಮ್ ಅಂತ ಹೇಳಿ ಹಿಂದೂ ಕಮಾಂಡರ್ಸ್ನ ತಾಲೂಕು ಅಧ್ಯಕ್ಷರು.
ಮುಂದೆ
ನಾವು ಆನಂದ್ ಅಂತೇಳಿ
ಸಮಾಜ
ಸಮಾಜ ಸೇವಕರು, ಹಿಂದೂ ಸಂಘಟನೆಯಲ್ಲಿ ಸಕ್ರಿಯ ಕಾರ್ಯಕರ್ತರು.
ನಮ್ಮೆಲ್ಲರಿಗೂ ತಿಳಿದಿರುವಂತೆ ಕಳೆದ ಎರಡು ವಾರದಿಂದ ರಾಷ್ಟ್ರ ಮಟ್ಟದಲ್ಲಿ ಅನೇಕ ವಿಚಾರಗಳ ನಡುವೆ ಬಹಳ ದೊಡ್ಡ ಮಟ್ಟದಲ್ಲಿ ರಾಷ್ಟ್ರ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವಂಥ ಗಲಭೆಯ ವಿಚಾರಗಳು. ಯಾವ ಮಟ್ಟದಲ್ಲಿ ಗಲಭೆ ಆಗ್ತಿದೆ? ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಾವೇ ಹುಟ್ಟಿಸಿದಂಥ ಕೂಸು ಇವತ್ತು ನಮ್ಮ ವಿರುದ್ಧನೇ ತಿರುಗಿಬಿದ್ದು ಅಲ್ಲಿರುವಂತಹ ಅಲ್ಪಸಂಖ್ಯಾತರನ್ನ ನಿರಂತರವಾಗಿ ಶೋಷಣೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಬಾಂಗ್ಲಾದೇಶಕ್ಕೆ ಎರಡು ಪಾಕಿಸ್ತಾನ ಈ ದೇಶದಿಂದ ವಿಭಜನೆ ಆದಾಗ ಮತ ಮತದ ಆಧಾರಿತವಾಗಿಯೇ ವಿಭಜನೆ ಆಗಿದ್ದು, ಅದನ್ನ ಜಿನ್ನಾ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಹಿಂದೂ ಕೆ ಲಿಯೇ ಹಿಂದೂಸ್ತಾನ್, ಮುಸಲ್ಮಾನೋಂ ಕೆ ಲಿಯೇ ಪಾಕಿಸ್ತಾನ್ ಅಂತ. ಆದ್ರೆ ಇಲ್ಲಿರುವಂತ ಬಹುಸಂಖ್ಯಾತ ಹಿಂದೂ ಸಮಾಜದ ಎಲ್ಲ ಬಂಧುಗಳು ಏನ್ ಅನ್ಕೊಂಡ್ರು ಅಂತ ಹೇಳಿದ್ರೆ, ನಮ್ಮೊಟ್ಟಿಗೆ ಯಾರು ಬೇಕಾದ್ರೂ ಇರ್ಬೋದು ಅಣ್ಣ ತಮ್ಮಂದ್ರಾಗಿ ಅನ್ನುವಂಥ ಮಾನಸಿಕತೆಯಲ್ಲಿ ಇಲ್ಲಿರುವಂತ ಬಹುಸಂಖ್ಯಾತ ಹಿಂದೂ ಸಮಾಜ ಎಲ್ಲರನ್ನ ಅಪ್ಪಿಕೊಳ್ಳುತ್ತೆ, ಒಪ್ಪಿಕೊಳ್ಳುತ್ತೆ. ಆದ್ರೆ ಮತದ ಆಧಾರಿತವಾಗಿ ಮುಸ್ಲಿಂ ಲೀಗನ ಕುತಂತ್ರದ ಭಾಗವಾಗಿ ವಿಭಜನೆ ಆದಂತ ಒಂದು ದೇಶ ಪಾಕಿಸ್ತಾನ. ಆ ಪಾಕಿಸ್ತಾನದಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ಇದ್ದಂಥ ಜನಸಂಖ್ಯೆ, ಪಶ್ಚಿಮ ಪಾಕಿಸ್ತಾನದಲ್ಲಿದ್ದಂಥ ಜನಸಂಖ್ಯೆ ಕ್ರಮೇ ಕ್ರಮೇಣ ಹಿಂದೂ ಜನಸಂಖ್ಯೆ ಕ್ರಮೇಣ ನಶಿಸಿ ನಿರ್ನಾಮ ಆಗುವಂತ ಹಂತಕ್ಕೆ ಬರ್ತಾ ಇದೆ. ಪಾಕಿಸ್ತಾನದಲ್ಲಿ ಸುಮಾರು ಹನ್ನೆರಡು ಪರ್ಸೆಂಟ್ ಇದ್ದಂಥ ಹಿಂದೂಗಳು ಇವತ್ತು ನಾಲ್ಕು ಕಾಲು ಪರ್ಸೆಂಟಿಗೆ ಇಳಿದಿದ್ದಾರೆ. ಬಾಂಗ್ಲಾದೇಶದಲ್ಲಿ ಸುಮಾರು ಇಪ್ಪತ್ತೊಂದು ಪರ್ಸೆಂಟ್ ಇದ್ದಂತಹ ಹಿಂದೂಗಳು ಇವತ್ತು ಶೇಕಡವಾರು ನಾವು ಲೆಕ್ಕ ತಗೊಂಡ್ರೆ ಸುಮಾರು ಎಂಟು ಎಂಟು ಕಾಲು ಪರ್ಸೆಂಟು ಬಂದಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಅಲ್ಲಿ ನಿರಂತರವಾಗಿ ಆಗ್ತಾ ಇರುವಂತಹ ಅತ್ಯಾಚಾರ, ಶೋಷಣೆಗಳು. ಸ್ವತಂತ್ರ ಪೂರ್ವದಲ್ಲೂ ಕೂಡ ಬಂಗಾಲದಲ್ಲಿ ಯಾವ ರೀತಿ ಹಿಂಸಾಚಾರ ಆಯಿತು, ಯಾವ ರೀತಿ ದೇಶ ವಿಭಜನೆಯ ಕೃತ್ಯ ಆಯಿತು, ಯಾವ ರೀತಿ ಅಂದಿನ ಮಹಾತ್ಮ ಗಾಂಧೀಜಿಯವರು ಹೋಗಿ ಅದನ್ನ ತಡಿಲಿಕ್ಕೆ ಪ್ರಯತ್ನ ಪಟ್ಟರು, ಅದು ಆಗ್ದಲೇ ಸಾವಿರಾರು ಹಿಂದೂಗಳ ಬಲಿದಾನ ಆಯಿತು ಅನ್ನುವಂಥದ್ದು ಗೊತ್ತಿದೆ. ಖುಷ್ವಂತ್ ಸಿಂಗ್ ಅವರ the train to Pakistan ಅನ್ನುವಂತಹ ಒಂದು ಗ್ರಂಥದಲ್ಲೂ ಕೂಡ ಆ ಕಡೆಯಿಂದ ಟ್ರೈನಲ್ಲಿ ಬರ್ಬೇಕಾದ್ರೆ ಎಷ್ಟು ಜನ ಹಿಂದೂ ಹೆಣ್ಮಕ್ಳ ಮೇಲೆ ನಿರಂತರವಾಗಿ ಅತ್ಯಾಚಾರ.